ಎಲ್ರಿಗೂ ನಮಸ್ಕಾರ. ಕಿನ್ನರಿಯ ಲೋಕಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸಖಿ. ಸ್ನೇಹಿತರೆ, ಈಗ ಜಾತ್ರೆಗಳ ಸಮಯ, ಹಾಗಾಗಿ ದೇವರಿಗೆ ಮಡ್ಲಕ್ಕಿನ ಹೇಗೆ ಕೊಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ವ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ. ಸ್ನೇಹಿತರೆ, ಮೊದಲಿಗೆ ಮಡ್ಲಕ್ಕಿ ಕೊಡಬೇಕಾದ್ರೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಬರೋಣ ಬನ್ನಿ. ನೋಡಿ, ಇಲ್ಲಿ ನಾನು ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಕೆ ಜಿ ಅಕ್ಕಿನ ನಾನು ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಒಂದು ಕೆ ಜಿಗಿನ್ನ ಜಾಸ್ತಿ ತೊಗೋಬೋದು, ಆದರೆ ಕಡಿಮೆ ಮಾತ್ರ ತೊಗೋಬೇಡಿ. ನೆಕ್ಸ್ಟು ನಾನು ಹಸಿರು ಬಳೆನ ತೊಗೊಂಡಿದ್ದೀನಿ. ಇದು ಒಂದು ಡಜನ್ ಹಸಿರು ಬಳೆ ತೊಗೊಂಡಿದ್ದೀನಿ. ನೆಕ್ಸ್ಟು ಬಳೆ ಬಂಗಾರನ ತೊಗೊಂಡಿದ್ದೀನಿ. ಇದನ್ನು ನೀವು ಗ್ರಂಥಿ ಅಂಗಡೀಲಿ ಕೇಳಿದ್ರೆ ಕೊಡ್ತಾರೆ. ನೆಕ್ಸ್ಟ್ ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಒಂದು ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ ನಾನು. ಖರ್ಜೂರ ತೊಗೊಂಡಿದ್ದೀನಿ, ನಿಂಬೆಹಣ್ಣು, ಅರ್ಶಿನ ಕುಂಕುಮ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲೆ ಅಡಿಕೆ ಹಾಗೂ ಅರ್ಶಿಣದ ಕೊಂಬನ್ನು ನಾನು ತೊಗೊಂಡಿದ್ದೀನಿ. ಈ ಅರ್ಶಿಣದ ಕೊಂಬು ತಾಳಿಯ ಸಂಕೇತ, ಇದನ್ನು ಇಟ್ಟು ಕೊಡ್ತಾರೆ. ನೆಕ್ಸ್ಟು ಒಂದು ಚಿಪ್ಪು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ, ಮಲ್ಲಿಗೆ ಹೂವನ್ನು ತೊಗೊಂಡಿದ್ದೀನಿ, ಹಾಗೆ ಕಡಲೆನ ತೊಗೊಂಡಿದ್ದೀನಿ. ನೀವು ಇದನ್ನು ಎಷ್ಟು ಬೇಕಾದ್ರೂ ತೊಗೋಬೋದು. ನಾನಿಲ್ಲಿ ಅರ್ಧ ಕೆ ಜಿ ಕಡಲೆನ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಹೋಳು ಕೊಬ್ಬರಿನ ತೊಗೊಂಡಿದ್ದೀನಿ. ಒಂದು ತೆಂಗಿನಕಾಯಿ, ಇದು ಪೂರ್ಣ ಫಲ, ಹಾಗಾಗಿ ಇದನ್ನು ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬ್ಲೌಸ್ ಪೀಸು, ಇದು ಹಸಿರು ಬ್ಲೌಸ್ ಪೀಸ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಇದಿಷ್ಟು ಸಾಮಗ್ರಿಗಳು ಮಡ್ಲಕ್ಕಿಗೆ ಬೇಕಾಗಿರುವಂಥದ್ದು.
ಈಗ ಎಲ್ಲವನ್ನು ಒಂದೊಂದಾಗಿ ಜೋಡಿಸ್ತಾ ಹೋಗೋಣ. ಮೊದಲಿಗೆ ಒಂದು ತಟ್ಟೆಯಲ್ಲಿ ಅಕ್ಕಿನ ಹರಡ್ಕೊಂಡಿದ್ದೀನಿ. ಒಂದು ಕೆ ಜಿ ಅಕ್ಕಿ ಇದೆ ಅದು. ನಂತರ ಅದಕ್ಕೆ ಬೆಲ್ಲನ ಜೋಡಿಸ್ತಾ ಇದ್ದೀನಿ. ನಂತರ ಕೊಬ್ಬರಿ, ಅದರೊಳಗೆ ಖರ್ಜೂರವನ್ನು ಇಟ್ಟಿದ್ದೀನಿ. ಅದ್ರ ಪಕ್ಕನೇ ಕಲ್ಸಕ್ಕರೆನ ನಾನು ಇಟ್ಟಿದ್ದೀನಿ. ನೆಕ್ಸ್ಟ್ ನಾನು ಎಲೆ ಅಡಿಕೆನ ಇಡ್ತಾ ಇದ್ದೀನಿ. ಹಾಗೆ ಅದ್ರ ಮೇಲೆ ಒಂದು ಅರಿಶಿಣದ ಕೊಂಬನ್ನು ನಾನು ಇಡ್ತಾ ಇದ್ದೀನಿ. ನೆಕ್ಸ್ಟ್ ಅದ್ರ ಮೇಲೆ ದಕ್ಷಿಣೆ, ನಾನಿಲ್ಲಿ ಐವತ್ತ ಒಂದು ರೂಪಾಯಿ ದಕ್ಷಿಣೆನ ಇಡ್ತಾ ಇದ್ದೀನಿ. ನೀವು ಎಷ್ಟು ಬೇಕಾದರೂ ಇಡಬಹುದು. ಒಂದು ಚಿಪ್ಪು ಬಾಳೆಹಣ್ಣು, ನಾನು ಆಗಲೇ ಹೇಳಿದ ಹಾಗೆ ಬ್ಲೌಸ್ ಪೀಸ್, ಇದು ಹಸಿರು ಬಣ್ಣದ್ದನ್ನು ನಾನು ತೊಗೊಂಡಿದ್ದೀನಿ, ಅದನ್ನು ಇಡ್ತಾ ಇದ್ದೀನಿ. ನಂತರ ಮಲ್ಲಿಗೆ ಹೂ, ಯಾವ ಹೂವನ್ನಾದರೂ ತೊಗೋಬೋದು, ಕನಕಾಂಬ್ರ ಯಾವುದಾದ್ರು ತೊಗೋಬೋದು. ನಾನಿಲ್ಲಿ ಮಲ್ಲಿಗೆನ ಇಟ್ಟಿದ್ದೀನಿ, ನೀವು ಸೈಡಲ್ಲಿ ನೋಡ್ತಾ ಇರ್ಬೋದು. ಹಸಿರು ಬಳೆನ ಇಡ್ತಾ ಇದ್ದೀನಿ. ಇದು ಒಂದು ಡಜನ್ ಹಸಿರು ಬಳೆನ ನಾನು ಇಟ್ಟಿದ್ದೀನಿ. ನಂತರ ಒಂದು ನಿಂಬೆ ಹಣ್ಣನ್ನು ಇಡ್ತಾ ಇದ್ದೀನಿ. ಅಮ್ಮನವರಿಗೆ ಕೊಡ್ತಾ ಇರುವಂತಹ ಮಡ್ಲಕ್ಕಿ ಆಗಿರೋದ್ರಿಂದ ನಿಂಬೆ ಹಣ್ಣು ಇಡೋದು ಒಳ್ಳೆಯದು. ಹಾಗೆ ಬಳೆ ಬಂಗಾರನ ಇಟ್ಟಿದ್ದೀನಿ. ಒಂದು ತೆಂಗಿನಕಾಯಿಯನ್ನು ಕೂಡ ನಾನು ಇಟ್ಟಿದ್ದೀನಿ. ಇದು ಪೂರ್ಣ ಫಲ ಆಗಿರೋದ್ರಿಂದ ಇದನ್ನು ಕೊಬ್ಬರಿ ಜೊತೆಗೆ ಕಾಯಿನೂ ಕೊಡೋದು ತುಂಬಾ ಒಳ್ಳೆಯದು, ಹಾಗಾಗಿ ಕಾಯಿ ಇಟ್ಟಿದ್ದೀನಿ. ನೋಡಿ, ಬ್ಲೌಸ್ ಪೀಸ್ ಮೇಲೆ ಅರಿಶಿಣ ಕುಂಕುಮನೂ ಕೂಡ ನಾನು ಇಡ್ತಾಯಿದ್ದೀನಿ. ಕೊನೆಯದಾಗಿ ನಾನು ಕಡಲೆನ ಇಡ್ತೀನಿ. ಇದು ಅರ್ಧ ಕೆ ಜಿ ಕಡಲೆ ಇದೆ. ನೀವು ಇದನ್ನು ಆಪ್ಷನಲ್ ಇಟ್ಟರು ಇಡಬಹುದು, ಇಲ್ಲಾಂದರೂ ಪರವಾಗಿಲ್ಲ. ಆದರೆ ನಾವಿಲ್ಲಿ ಅರ್ಧ ಕೆ ಜಿಯಷ್ಟು ಕಡಲೆನ ಇಟ್ಟಿದ್ದೀನಿ.
ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಮಡ್ಲಕ್ಕಿಯನ್ನು ದೇವರಿಗೆ, ವಿಶೇಷವಾಗಿ ಅಮ್ಮನವರಿಗೆ ಅರ್ಪಿಸುವಂತಹ ಮಡ್ಲಕ್ಕಿ ಇದು.
ಸ್ನೇಹಿತರೆ, ಇಷ್ಟು ಮಡ್ಲಕ್ಕಿಗೆ ಜೋಡಿಸ್ಕೊಂಡ ನಂತರ ಬಾಳೆಹಣ್ಣು, ಹೂವು, ಎಲೆ ಅಡಿಕೆ, ಕರ್ಪೂರ, ಕಡ್ಡಿ, ಎಣ್ಣೆ, ದೀಪದೆಣ್ಣೆ, ಒಂದು ಕಾಯಿ ಇಷ್ಟನ್ನು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರುವಂಥದ್ದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಕಿನ್ನರಿಯ ಲೋಕಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much.